ನಮಸ್ಕಾರ ಕರ್ನಾಟಕ, ಎಲ್ಲರೂ ಚೆನ್ನಾಗಿರ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದೇನಪ್ಪ ಕಾಸ್ಟ್ಯೂಮ್ ಚೇಂಜ್ ಆಗೋಗಿದೆ ಅಂತ ಅನ್ಕೋಬೋದು. ಇವತ್ತು ನಾನು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ. ನಾನಂದರೆ ನಾನಲ್ಲ, ಫ್ಯಾಮಿಲಿ ಫುಲ್ಲು. ಎಲ್ಲಿಗೆ ಅಂದರೆ ಫೋರ್ಟಿ ಬ್ಲಾಕು, ನಮ್ಮನೆ ಹತ್ರನೇ ಒಂದು ಮೂರು ಕಿಲೋಮೀಟ್ರ್ ಅಷ್ಟೇ ಆಗುತ್ತೆ. ಅಲ್ಲಿಗೋಗಿ ಇವತ್ತು ಮುದ್ರಾಧಾರಣೆ ಇದೆ. ಇವತ್ತು ಡೇಟು ಸಿಕ್ಸ್ತು, ಸೊ ಸಿಕ್ಸ್ತು ಮತ್ತು ಏಯ್ತ್ ಇರುತ್ತೆ, ಮತ್ತು ಫೋರ್ತು ಫೋರ್ತು ಸಿಕ್ಸ್ತು ಏಯ್ತು ನಡೀತಾ ಇದೆ. ಸೊ ಇವತ್ತು ನಾವು ಸಿಕ್ಸ್ತು ಅಂದರೆ ಸಂಡೇ ಆದ್ದರಿಂದ ಹೋಗ್ತಾ ಇದ್ದೀವಿ ಫ್ಯಾಮಿಲಿ ಫುಲ್ಲು. ಏನು ತ ಮುದ್ರೆ ಧಾರಣೆ ಏನು ಅಂತ ಅಲ್ಲೇ ಹೇಳ್ತೀನಿ. ಹೇಳೋಕ್ಕಿನ್ನ ನೋಡಿ ನೀವೇ ಎಷ್ಟು ಜನ ಬಂದಿರ್ತಾರೆ ಅಂತ. ಸೊ ಬನ್ನಿ ಹೋಗೋಣ. ನೋಡಿದ್ದೀರಾ ಅಂತ ಅಂದ್ಕೊತೀನಿ ಎಷ್ಟು ರಶ್ ಇದೆ ಅಲ್ಲೇ ಸ್ಟಾರ್ಟಿಂಗಲ್ಲಿ. ಇವಾಗ ನಾವು ನಿಂತಿರೋದು ಅಲ್ಲಿಂದ ಬಂದು ಇಲ್ಲಿ ನಿಂತಿದ್ದೀವಿ. ಟೈಮ್ ಬಂದು ನೋಡಿ ಎರಡು ಹನ್ನೊಂದು, ಆಲ್ಮೋಸ್ಟ್ ಒಂದೂವರೆ ಇಂದ ನಿಂತಿರೋದು. ಮಳೆ ಬೇರೆ ಬರ್ತಾ ಇದೆ. ಏನೇ ಆಗಲಿ ಮುದ್ರಧಾರಣೆ ಹಾಕ್ಸ್ಕೊಂಡೇ ಹೋಗೋದು. ಮುಖ ತೋರಿಸು. ಸರಿ, ಒಬ್ಬರಲ್ಲದೆ ಇನ್ನೂ ಚಿಕ್ಕಪ್ಪ ಅಂತ ಎಲ್ಲ ಬಂದಿದ್ದಾರೆ, ನಮ್ಮ ಅಜ್ಜಿ ಕೂಡ ಬಂದಿದ್ದಾರೆ. ಸೀನಿಯರ್ ಸಿಟಿಸನ್ ಆದ್ದರಿಂದ ಡೈರೆಕ್ಟ್ ದರ್ಶನ. ನಾವಿಲ್ಲೇ ನಿಂತಿದ್ದೀವಿ, ಇನ್ನೂ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಮಾವಿನಕಾಯಿ ತೊಗೊಳಕ್ಕೆ ಬಂದಿದ್ದೀನಿ, because ಇನ್ನೂ ಲೈನ್ ನೋಡ್ತಿದ್ರೇ ತುಂಬ ದೂರ ಇದೆ. ಮತ್ತು ಹೊಟ್ಟೆ ಬೇರೆ ಹಸಿತದೆ, ಏಕಾದಶಿ ಆದ್ದರಿಂದ ಏನು ತಿನ್ನಂಗೂ ಇಲ್ಲ. ಅದಕ್ಕೆ ಹಣ್ಣಾರು ತಿನ್ನೋಣ, ಹಾಕಿ ಹಾಕಿ ಇದಾರು ತಿನ್ನೋಣ ಅಂತ ತೊಗೊತಾ ಇದ್ದೀನಿ.
ಮಾವಿನಕಾಯಿ ಎಷ್ಟು?
ಯಪ್ಪ, ಹೆವಿ ದೊಡ್ಡದಾಗಿದೆ. ಇಪ್ಪತ್ತು ರೂಪಾಯಿಗೆ ಒಳ್ಳೆ ವರ್ತ್ ಅಂತ ಹೇಳ್ಬೋದು. ಚೆನ್ನಾಗಿ ಕೊಟ್ಟಿದ್ದಾರೆ. ಏನಿದು ಮುದ್ರಧಾರಣೆ ಮತ್ತು ಯಾಕೆ ಇಷ್ಟೊಂದು ಜನ ಬಂದಿದ್ದಾರೆ ಅಂತ ಕೇಳ್ಬೋದು. ಯಾಕಂದರೆ ಏನೂ ಇಲ್ಲ, ಇದ್ರ ವೆರಿ ಸಿಂಪಲ್ ಕಾನ್ಸೆಪ್ಟ್. ನೀವು ಅಲ್ಲಿ ನೋಡ್ತಿರಂಗೆ ಎರಡು ಶಂಕು ಚಕ್ರ ಇದೆಯಲ್ಲ, ಅದನ್ನ ಕೆಂಡದಲ್ಲಿ ಇಸ್ಬಿಟ್ಟು ಬಲಗೈ ಮತ್ತು ಎಡಗೈಗೆ ಹೆಂಗಸರಿಗೆ ಹಾಕ್ತಾರೆ, ಮತ್ತು ಬಲಭುಜ ಮತ್ತು ಎಡಭುಜಕ್ಕೆ ಗಂಡಸರಿಗೆ ಹಾಕ್ತಾರೆ. ಏನಕ್ಕೆ ಅಂದರೆ ಗೊತ್ತೋ ಗೊತ್ತಿಲ್ಲದೇನೋ ಮಾಡಿರೋ ಪಾಪಕರ್ಮಗಳೆಲ್ಲ ಕಳ್ಕೊಂಡು ದೇಹ ಶುದ್ಧಿ ಆಗಕ್ಕೆ
ಅಷ್ಟೇ.
ಇಲ್ಲೇ ನಮ್ಮನ್ನ ನಿಲ್ಸ್ಬಿಟ್ಟು ನೀವು ಹೋಗ್ಬಿಡು.
ಈಗ ಆಗ್ತಾ ಇದ್ರೆ ಬಿಡು, ಬೇಗ ಬೇಗ ಆಗೋಗುತ್ತೆ. ಏನ್ ಬಿದ್ದಿಲ್ಲ, ಸ್ವಲ್ಪ ಇದಾದ್ರೆ ಗೊತ್ತಾ ಆಗ್ತಾ ಇದ್ರೆ ಬಿಡು. ನಾನು ಮಾರುತಿ ಮಾಮನ್ ಕಾಲಲ್ಲಿ ಬಂದ್ವಿ, ಅವ ಆಗಿಂದ ಆಗ್ತಾ ಇಲ್ಲ ಅಂತೆ, ಕರ್ಕೊಂಡು ಹೊಟ್ಟೋಗಿರ್ತೀನಿ.
ಹಾಂ ಸರಿ, ಅವ್ರದ್ದು ಹಾಗೆ ಹೋಯ್ತು, ಅವ್ರು ಹಂಗೆ ನುಗ್ಬಿಟ್ರು.
ಬನ್ನಿ.
ನಾವಿಲ್ಲೇ ಇನ್ನೂ ನಿಂತಿದ್ದೀವಿ. ಅಂತೂ ಇಂತೂ ಒಳಗೆ ಬಂದ್ವಿ, ಅಷ್ಟು ಬೇದಿಸ್ಕೊಂಡು ಇನ್ನು ಇಲ್ಲಿ ಇನ್ನೂ ಒಳಗೆ ಹೋಗ್ಬೇಕು. ಅದಷ್ಟೇ ಅಲ್ಲದೆ ಇಲ್ಲಿ ಆನ್ಲೈನ್ ಕ್ಲಾಸು ನಡೀತಾ ಇದೆ, ಕ್ಯಾಡು ನೋಡ್ತಿರ್ಬೋದು. Because ನಾಳೆ ಎಕ್ಸ್ಟರ್ನಲ್ಸು, ಇವಾಗ ಸಂಜೆ ಬಂದು ಓದ್ಕೋಬೇಕು. ಇದೊಂದು ಸ್ವಲ್ಪ ಬೆಳಗ್ಗೆ ಬಂದ್ವಿ, ಇವಾಗ ನೋಡೋದು ಇನ್ನೂ ಆಗ್ತಾನೇ ಇದೆ ಇದು. ನೋಡ್ರಿ ಅಷ್ಟು ನೋಡಿ ಗೈಸ್, ಅಪ್ಪ ಒಳಗೆ ನೋಡಿ. ಇನ್ನೇನು ಹೋಗ್ತೀವಿ ಸ್ವಲ್ಪ ಹೊತ್ತರಲ್ಲಿ ಒಳಗೆ. ಇವಾಗ ಎರಡು ಅವರ್ ಆದಮೇಲೆ ಒಳಗೆ ಬರ್ತಾ ಇದೀವಿ.
ಪರಿಹಾರವನ್ನು ಕಾಣದೆ ದೇವರಲ್ಲಿ ಪ್ರಾರ್ಥಿಸಿದಾಗ ನಾರಾಯಣ ವರ್ಮದ ಶಕ್ತಿ ಒಂದಿತ್ತು.
ಅಪ್ಪ ನೋಡಿ
ಅದು ಒಂದು ಇಂದ್ರನಿಗೂ ಅದು ಉಪದೇಶ ಇತ್ತು.
ನೋಡಿ ಅಷ್ಟೇ.
ಅದೇ ರೀತಿಯಾಗಿ ನಾರಾಯಣ ವರ್ಮವನ್ನು ಪ್ರತಿನಿತ್ಯ ಹೇಳತಕ್ಕಂತಹ ಸ್ವರೂಪ ಇಂದ್ರ ಮತ್ತು ದಧೀಚಿ ಋಷಿಗಳು ಮೂರು ಜನ ಮಾತ್ರ ಬರ್ತದೆ ನಾರಾಯಣ ವರ್ಮ. ಆ ನಾರಾಯಣ ವರ್ಮದ ಪಾರಾಯಣದ ಬಲದಿಂದ ದಧೀಚಿ ಮಹರ್ಷಿಗಳ ಶರೀರ ಪರಮಾದ್ಭುತವಾಗಿ ಶಕ್ತಿ ಸಂಪನ್ನವಾಗಿತ್ತು. ಅದರಿಂದ ವಜ್ರಾಯುಧ ನಿರ್ಮಾಣವಾದರೆ ಆ ವಜ್ರಾಯುಧದಿಂದ ವೃತ್ರಾಸುರ ಸಂಹಾರವಾಗುತ್ತದೆ ಎಂಬ ಮಾತಿನಂತೆ ಇಂದ್ರ ಬಂದು ಪ್ರಾರ್ಥಿಸಿದಾಗ ದಧೀಚಿ ಮಹರ್ಷಿಗಳು ಹೇಳ್ತಾರೆ, ಅಲ್ಲ, ನನ್ನ
ಸ್ವಾಮಿಗಳಲ್ಲಿ ಕೂತಿದ್ದಾರೆ. ಇತ್ತು ಗೈಸ್, ಕಾಣಿಸಲ್ಲ, ಆಮೇಲೆ ಕಾಣಿಸುತ್ತೆ. ಅಂತೂ ಇಂತೂ ಮುದ್ರಾಧಾರಣೆ ಆಯ್ತು ನೋಡಿ ಈ ಕಡೆ. ಅಂತೂ ಇಂತೂ ಈಗ ದರ್ಶನ ಆಯ್ತು, ಮತ್ತೆ ಮುದ್ರಧಾರಣೆನೂ ಆಯ್ತು. ನೋಡಿ ಇನ್ನ ಎಷ್ಟು ಜನ ಬಂದಿದ್ದಾರೆ ಅಂತ, ಇನ್ನ ಬರ್ತಾನೆ ಇದ್ದಾರೆ. ಇವತ್ತು ಸಂಜೆ ಮತ್ತೆ ಏಯ್ತ್ ಆವತ್ತಿನ ತನಕನೂ ಇದೆ. ಇವಾಗ ಕಾರ್ ಹತ್ರ ಹೋಗೋಣ ಫಸ್ಟ್ ಬನ್ನಿ, ಮಾಡೋಕ್ಕೂ ಆಗ್ತಿಲ್ಲ ವ್ಲಾಗ್. ತೆಗಿ ತೆಗಿ ಬೇಕು ತೆಗಿ, ಏನ್ ಮಲ್ಕೊಂಬಿಟ್ಟ ಹಿಂಗತೆ ನಡಿಯೋ. ಸೊ ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. ಧನ್ಯವಾದ.